ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ರಂಜು. ಎಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತು ನಾನು carrot halwa ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡುವಂಥ ಸ್ವೀಟ್ ರೆಸಿಪಿ. ಬನ್ನಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಿದ್ದೀನಿ. ಒಂದು ಬೌಲಷ್ಟು ಕ್ಯಾರೆಟ್ನ ತುರಿದು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಅರ್ಧ ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಕಾಲು ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ. ನೆಕ್ಸ್ಟು ಡ್ರೈ ಫ್ರೂಟ್ಸು ತೊಗೊಂಡಿದ್ದೀನಿ, ಗೋಡಂಬಿ, ದ್ರಾಕ್ಷಿ. ನೆಕ್ಸ್ಟ್ ಇದಕ್ಕೆ ತುಪ್ಪ ತೊಗೊಂಡಿದ್ದೀನಿ. ಒಂದು 4 ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಒಂದು ಪ್ಯಾನಿಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು, ಒಂದು ಪ್ಯಾನ್ ಇಟ್ಬಿಟ್ಟು 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ಆ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ನ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಬ್ರೌನಿಷ್ ಕಲರ್ ಆಗೋ ಥರ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು ತುಪ್ಪದಲ್ಲೇ. ಈ ಥರ ತುಪ್ಪದಲ್ಲಿ ಹಾಕ್ಬಿಟ್ಟು ರೋಸ್ಟ್ ಮಾಡ್ತಾ ಬರಬೇಕು. ಒಂದು ಸ್ವಲ್ಪ ರೋಸ್ಟ್ ಆದರೆ ಸಾಕಾಗುತ್ತೆ. ಒಂದು 10 ಮಿನಿಟ್ಸ್ ಅಲ್ಲ, 5 ಮಿನಿಟ್ಸ್ ರೋಸ್ಟ್ ಆದರೆ ಸಾಕು. ಸ್ವಲ್ಪ ದ್ರಾಕ್ಷಿ ಎಲ್ಲ ಸ್ವಲ್ಪ ಬೌಲ್ ಥರ ಆದರೆ ಸಾಕಾಗುತ್ತೆ. ನೆಕ್ಸ್ಟ್ ಇದನ್ನು ಸೈಡಲ್ಲಿ ಎತ್ತಿಟ್ಕೊಂಡು ಅದೇ ಇದಕ್ಕೆ ಪ್ಯಾನಿಗೆ ಸ್ವಲ್ಪ ತುಪ್ಪ ಬೇಕಂದರೆ ತುಪ್ಪ ಆ್ಯಡ್ ಮಾಡ್ಕೊಬೋದು, ಇಲ್ಲಾಂದರೆ ಅದರಲ್ಲೇ ಕ್ಯಾರೆಟ್ನ ರೋಸ್ಟ್ ಸ್ವಲ್ಪ ಹುರ್ಕೊಬೇಕು. ಕ್ಯಾರೆಟ ಇವಾಗ ಹಾಕ್ತಾಯಿದ್ದೀನಿ ಒಂದು ಬೌಲಷ್ಟು. ನಾನಿಲ್ಲಿ ಇಬ್ಬರಿಗೆ ಆಗೋವಷ್ಟು ಮಾತ್ರ ಮಾಡಿದ್ದೀನಿ, ಸಾಕಾಗುತ್ತೆ ಇದು ಇಬ್ಬರಿಗೆ carrot halwa. ಸೊ ಅದಕ್ಕೋಸ್ಕರ ಇಬ್ಬರಿಗೆ ಆಗೋವಷ್ಟು ಮಾತ್ರ ತೊಗೊಂಡಿದ್ದೀನಿ. ಈ ಥರ ಸ್ವಲ್ಪ ಕ್ಯಾರೆಟ್ನ ಅದೇ ತುಪ್ಪದಲ್ಲಿ ರೋಸ್ಟ್ ಮಾಡ್ತಾ ಬರಬೇಕು ನೀಟಾಗಿ. ಸ್ವಲ್ಪ ಹಸಿ ವಾಸನೆ ಹೋಗೋ ಗಂಟ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಇದು ಸ್ವಲ್ಪ ಬೇಕಂದರೆ ತುಪ್ಪನ ಇದ್ರ ಜೊತೆ ಆ್ಯಡ್ ಮಾಡ್ಕೊಬೋದು ಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ವ, ಈ ಥರ ಚೆನ್ನಾಗಿ ರೋಸ್ಟ್ ಮಾಡುತ್ತಾ ಬರಬೇಕು. ಇನ್ನು ಇದು ಸ್ವಲ್ಪ ಆಗಬೇಕು. ಈ ಥರ ಚೆನ್ನಾಗಿ ರೋಸ್ಟ್ ಆದ ನಂತರ ಇದಕ್ಕೆ ನಾವು ಒಂದು ಬೌಲಷ್ಟು ಹಾಲನ್ನ ಸೇರಿಸ್ತಾ ಇದ್ದೇನೆ. ನೀವು 2 ಜನಕ್ಕಾಗಿರೋದ್ರಿಂದ ನಾನು ಒಂದು ಬೌಲಷ್ಟು ಹಾಲನ್ನ ಸೇರಿಸ್ತಾ ಇದ್ದೇನೆ. ಬೇಕಂದರೆ ನೀವು ಜಾಸ್ತಿ ಮಾಡಿಕೊಂಡ್ರೆ ಜಾಸ್ತಿನೇ ಹಾಲನ್ನ ಸೇರಿಸ್ಕೋಬೋದು. ನಾನು ಇದನ್ನು ಮುಚ್ಚಿ ಮಾಡೋದಾದರೆ ಅರ್ಧ ಬೌಲ್ ಹಾಕಿದರೆ ಸಾಕಾಗುತ್ತೆ. ನಾನಿನ್ನು ಮುಚ್ತಾ ಇಲ್ಲ, ಹಾಗೇ ರೋಸ್ಟ್ ಮಾಡ್ತಾ ಇರೋದ್ರಿಂದ ಇದಕ್ಕೆ ಒಂದು ಬೌಲಷ್ಟು ಹಾಲನ್ನ ಹಾಕ್ತಾ ಇದ್ದೇನೆ. ನೋಡ್ತಾ ಇದ್ದೀರಲ್ಲ, ಈ ಥರ ಗಟ್ಟಿಯಾಗಿ ಫುಲ್ ಹಾಲೆಲ್ಲ ಫುಲ್ಲು ಅದು ಬೇಯಬೇಕು, ಎಲ್ಲ ಫುಲ್ ಬೇಯಬೇಕು. ಅದು ಕ್ಯಾರೆಟ್ ಎಲ್ಲ ನೀಟಾಗಿ ಹಾಲಲ್ಲೇ ಬೇಯಬೇಕು ನೀಟಾಗೆಲ್ಲ. ಈ ಥರ ಬೇಯ್ತಾ ಇದೆ ನೋಡಿ. ಈ ಥರ ಫುಲ್ಲು ಡ್ರೈ ಆಗಬೇಕು, ಎಲ್ಲ ಫುಲ್ ಡ್ರೈ ಆಗ್ತಾ ಇದೆ, ನೋಡ್ತಾ ಇದ್ದೀರಲ್ವಾ. ಈ ಥರ ಡ್ರೈ ಆದ ನಂತರ ನಾನು ಇದಕ್ಕೆ ಸಕ್ಕರೆನ ಸೇರಿಸ್ತೀನಿ. ಅದಕ್ಕೂ ಮುಂಚೆ ಫುಲ್ಲೆಲ್ಲ ನೀರು ನೀರೆಲ್ಲ ಹಾಲ್ದೆಲ್ಲ ಇರೋದೆಲ್ಲ ಹೋಗಬೇಕು. ಸಕ್ಕರೆ ನಾನು ಅರ್ಧ ಕಪ್ಪಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾ ಇದ್ದೇನೆ ಇದಕ್ಕೆ.
ಸಕ್ಕರೆ ಬೇಕಂದರೆ ಒಂದು ಕಪ್ ಹಾಕ್ಕೋಬೋದು. ನಾನಿಲ್ಲಿ ಅರ್ಧ ಕಪ್ ಹಾಕ್ತಾಯಿದ್ದೀನಿ. ಸ್ವೀಟ್ ನಾವು ಯಾರು ಜಾಸ್ತಿ ತಿನ್ನೋದಿಲ್ಲ, ಸೊ ಅದಕ್ಕಾಗಿ ಸ್ವಲ್ಪನೇ ಸಕ್ಕರೆನ ಆ್ಯಡ್ ಮಾಡಿದ್ದೀನಿ. ನೀವು ಬೇಕಂದರೆ ಜಾಸ್ತಿ ಹಾಕ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಸಕ್ಕರೆ ಹಾಕಿದ ನಂತರ ಎಲ್ಲ ಸ್ವಲ್ಪ ಸಕ್ಕರೆ ಕರಗ್ತಾ ಬರುವ ಟೈಮಲ್ಲಿ ಎಲ್ಲ ಫುಲ್ಲು ನೀರು ನೀರು ಥರ ಅದು ಸಕ್ಕರೆ ಅಂಶ ಎಲ್ಲ ಬಿಡ್ತಾ ಬರುತ್ತೆ. ಅದಕ್ಕೆ ನಾವು ಈ ಥರ ಫುಲ್ಲು ಲೋ ಫ್ಲೇಮಲ್ಲೇ ಎಲ್ಲ ಫುಲ್ಲು ಆದಷ್ಟು ಗಟ್ಟಿಯಾಗೋವರೆಗೂ ಕಾಯಿಸ್ತಾ ಬರಬೇಕು. ಫುಲ್ಲೆಲ್ಲ ನೀಟಾಗಿ ಕೈ ಬಿಡದೆ ಸ್ವಲ್ಪ ತಿರುಗಿಸ್ತಾ ಬರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ನೀವು ಇಲ್ಲ ಅಂತಂದರೆ ದಪ್ಪ ಇರೋ ಪಾತ್ರೆನ ತೊಗೊಂಡ್ರೆ ತಳ ಹಿಡಿಯಲ್ಲ, ಅದಕ್ಕೆ ಆ ಥರ ತೊಗೋಬೇಕು. ಈಗ ನೋಡ್ತಾ ಇದ್ದೀರಲ್ವ, ಸಕ್ಕರೆ ಎಲ್ಲ ಕರಗ್ತಾ ಇರೋದ್ರಿಂದ ನೀರು ಬಿಡ್ತಾ ಇದೆ ನೋಡಿ ಸಕ್ಕರೆಯಲ್ಲಿ. ಅದೆಲ್ಲ ಫುಲ್ ಒಂದು ಸ್ವಲ್ಪ ಡ್ರೈ ಆಗಬೇಕು, ನೀಟಾಗೆಲ್ಲ ಡ್ರೈ ಆಗ್ತಾ ಬರಬೇಕು. ಡ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ನಾವು ಗೋಡಂಬಿ ದ್ರಾಕ್ಷಿ ತೊಗೊಂಡಿದ್ವಲ್ವ ಡ್ರೈ ಫ್ರೂಟ್ಸು, ಅದನ್ನು ಆ್ಯಡ್ ಮಾಡಬೇಕು. ಇವಾಗ ನೋಡ್ತಾ ಇದ್ರಲ್ಲ, ನೀಟಾಗೆಲ್ಲ ಡ್ರೈ ಆಗ್ತಾ ಇದೆ. ಎಲ್ಲ ಫುಲ್ಲು ಸಕ್ಕರೆ ನೀರೆಲ್ಲ ಫುಲ್ಲು ಡ್ರೈ ಆಗಬೇಕು. ಆವಾಗ ಅದು ಹಲ್ವಾ ಥರ ಕಾಣಿಸುತ್ತೆ. ಒಂದು 10 ಮಿನಿಟ್ಸ್ ಆದರೆ ಸಾಕಾಗುತ್ತೆ. ನೋಡ್ತಾ ಇದ್ದೀರಲ್ವ, ಈ ಥರ ಎಲ್ಲ ಡ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ದ್ರಾಕ್ಷಿ, ಗೋಡಂಬಿ, ಡ್ರೈ ಫ್ರೂಟ್ಸು ರೋಸ್ಟ್ ಮಾಡ್ಕೊಂಡಿದ್ನಲ್ಲ ತುಪ್ಪದಲ್ಲಿ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲ ಫುಲ್ ಅದನ್ನು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡೋಣ. ಇವಾಗ ಒಂದು ಸ್ಪೂನಷ್ಟು ತುಪ್ಪ ಕೂಡ ಆ್ಯಡ್ ಮಾಡೋಣ. ತುಪ್ಪನ ನೋಡಿಕೊಂಡು ಒಂದೊಂದು ಸ್ವಲ್ಪನೇ ಹಾಕ್ತಾ ಬರಬೇಕು, ಒಂದೇ ಸಲ ಎಲ್ಲ ಹಾಕ್ಬಾರ್ದು ಅಷ್ಟೂ. ನಾನಿವಾಗ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಎಲ್ಲ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ತುಪ್ಪ ಎಲ್ಲ ಅದರೊಳಗೆ ಎಲ್ಲ ಮಿಕ್ಸ್ ಆಗಬೇಕು. ಈ ಥರ ಮಿಕ್ಸ್ ಆದ ನಂತರ ರೆಡಿ ಆಗುತ್ತೆ halwa, carrot halwa. Instant carrot halwa ready to eat ಅಂತ ರೆಡಿ ಆಯಿತು. ಇದನ್ನು ನಿಮ್ಮ ರಿಲೇಟಿವ್ಸು ಅಥವಾ ಫ್ರೆಂಡ್ಸು ಯಾರಾದರೂ ಬಂದ ತಕ್ಷಣವೇ ಈಸಿಯಾಗಿ ಮಾಡುವಂತಹ ರೆಸಿಪಿ ಇದು. ಗೀ ಇದು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ.